ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಯೋಜನೆಗಳಿಗೆ ಅಥವಾ ಕಾಯ್ದೆಗಳಿಗೆ ಹೆಸರುಗಳನ್ನು ಕೊಡುವುದರಲ್ಲಿ NarendraModi ಸರ್ಕಾರ ಯಾವಾಗಲೂ ತನ್ನ ವೈಶಿಷ್ಟ್ಯತೆಯನ್ನು ಮೆರೆಯುತ್ತೆ. ನೋಡಿ, ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತ ಇತ್ತದು, ಎಲ್ಲರೂ ಹೋ ಅಂತ ಗಲಾಟೆ ಮಾಡಿದರು. ಈ ದೇಶದ ಸಂವಿಧಾನ ಹೇಳುವ ಹಾಗೆ, ಪ್ರಿಯಾಂಬಲ್ನಲ್ಲಿ ಬರೆದಿರುವ ಹಾಗೆ, ಸ್ವತಃ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಹೇಳಿದಂಥ ಸಂದರ್ಭದಲ್ಲಿ ಏನು ಮಾತು ಹೇಳಿದ್ರು ಅದರ ಅದಕ್ಕೆ ತಕ್ಕ ಹಾಗೆ ಯೂನಿಫಾರ್ಮ್ ಸಿವಿಲ್ ಕೋಡ್ ತರಬೇಕು ಅಂತ ಭಾರತ ದೇಶದಲ್ಲಿದೆ ಏಕರೂಪ ನಾಗರಿಕ ಸಂಹಿತೆ. ಅದರ ವಿರುದ್ಧ ಯಾವಾಗ ಎಲ್ಲರೂ ಬೊಬ್ಬೆ ಹೊಡಿಲಿಕ್ಕೆ ಶುರು ಮಾಡಿದರೋ NarendraModi ಅದರ ಹೆಸರನ್ನು ಬದಲಿ ಮಾಡ್ತಾರೆ. ಬದಲಿ ಮಾಡಿ ಸೆಕ್ಯುಲರ್ ಸಿವಿಲ್ ಕೋಡ್ ಅಂತ ಹೇಳ್ತಾರೆ. ಈಗ ಈ ಹುಸಿ ಸೆಕ್ಯುಲರ್ ವಾದಿಗಳು ಏನು ಮಾಡಬೇಕು? ಯಾಕೆ ಬಿಲ್ ಹೆಸರಲ್ಲೇ ಸೆಕ್ಯುಲರ್ ಇದೆ, ಇದನ್ನು ನೀವು ಅಲ್ಲಗಳೆಯಕ್ಕಾಗೋದೇ ಇಲ್ಲ. ಈಗ ಹೊಸದಾಗಿ ಇನ್ನೊಂದು ಮಾಡಿದ್ದಾರೆ, ಯಾವ Waqf Amendment Act two thousand twenty four ಅಂತಿತ್ತೋ ಅದಕ್ಕೆ ನಿನ್ನೆ ಸಂಪುಟ ಸಭೆಯಲ್ಲಿ UMEED ಅಂತ ಹೆಸರಿಟ್ಟಿದ್ದಾರೆ. UMEED ಅಂದರೆ ಭರವಸೆ ಅಂತ. ಯಾರಿಗೆ ಭರವಸೆ? ಬಾಂಧವರಿಗೆ ಭರವಸೆ, ಮುಸಲ್ಮಾನರಿಗೆ ಭರವಸೆ. ಯಾವುದರ ಕುರಿತು ಭರವಸೆ? ಅವರ ಎಲ್ಲ ಚಟುವಟಿಕೆಗಳ ಕುರಿತಾಗಿ ಭರವಸೆ. ಹೇಗೆ ಅದಕ್ಕೆ ಹೇಳ್ತಾರೆ ಅವರು, unified Waqf management empowerment efficiency and development bill. ಅದರಲ್ಲಿ ನಿಮಗೆ ಆಡಳಿತದ ವಿಷಯ ಬಂತು, ಅವರ ಸಬಲೀಕರಣ ಬಂತು, ಕ್ಷಮತೆಯ ಪ್ರಶ್ನೆ ಬಂತು, ಜೊತೆಗೆ ಅಭಿವೃದ್ಧಿ ಆಗಬೇಕು. ಯಾರು ಅಭಿವೃದ್ಧಿ ಆಗಬೇಕು? ಮುಸಲ್ಮಾನರ ಅಭಿವೃದ್ಧಿ ಆಗಬೇಕು ಆ ಸಮುದಾಯದ. ಅಂಥದ್ದೊಂದು ಬಿಲ್ಲನ್ನು ಪಾಸ್ ಮಾಡಲಿಕ್ಕೆ ಈಗ ಸಂಪುಟದ ಅನುಮತಿ ಸಿಕ್ಕಿದೆ. ಅದರ ಹೆಸರು UMEED ಅಂತೇಳಿ, U M E E D. ಅದರ ಲಾಂಗ್ ಫಾರ್ಮ್ ಹಂಗಾಗತ್ತೆ, uniform Waqf management empowerment efficiency and development bill ಅಂತೇಳಿ. ಈಗ ಇದನ್ನು ಹೇಗೆ ವಿರೋಧಿಸ್ತೀರಿ? ನೋಡಿ, NarendraModi ಇಡೋ ಹೆಸರುಗಳೆಲ್ಲ ಹಾಗೆ. ಅದು ಜನ್ಧನ್ ಯೋಜನಾ ಅಂತಿಟ್ರು. ಈ ಜನ್ಧನ್ ಯೋಜನೆ ಹೆಸರು ಇಡಬಹುದು ಅಂತ ಯಾರಿಗೂ ಆಲೋಚನೆ ಬರೋದು. ಜನರದ್ದೇ ದುಡ್ಡಿನಿಂದ ಬ್ಯಾಂಕ್ ನಡೆಯೋದು. ಆದರೆ ಬ್ಯಾಂಕ್ನವರು ನಾವು ನಡೆಸ್ತೀವಿ ಅಂತ ತಿಳ್ಕೊತಾರೆ. ಶೂನ್ಯ ಬ್ಯಾಲೆನ್ಸ್ ಇಟ್ಕೊಂಡು ಬ್ಯಾಂಕ್ ಅಕೌಂಟ್ ಮಾಡು ಅಂತ ಹೇಳ್ತಾರೆ. ಯೋಜನೆ ಹೆಸರು ಜನ್ಧನ್ ಅಂತ ಹೇಳ್ತಾರೆ. ಕಿಸಾನ್ ಸಮ್ಮಾನ್ ನಿಧಿ ಅಂತಾರೆ. ರೈತರಿಗೆ ಕೊಡುವಂಥ ಅಮೌಂಟ್ ಅದು. ಆ ಅಮೌಂಟ್ ಕೊಡೋದಕ್ಕೆ ಯಾವುದೋ ಪರಿಹಾರನೋ ಅಥವಾ ಸಹಾಯಧನನೋ ಹೇಳೋದಿಲ್ಲ. ಕಿಸಾನ್ ಸಮ್ಮಾನ್, ಸಮ್ಮಾನ್ ಅಂದ್ರೆ ಗೌರವ ಕೊಡೋದು, ಕಿಸಾನ್ ಅಂದ್ರೆ ರೈತ, ರೈತನಿಗೆ ಗೌರವ. ನೀವು ದುಡ್ಡನ್ನು ಕೊಡುವ ಮೂಲಕ ಅದರ ಗೌರವಧನ ಕೊಡ್ತಾ ಇದ್ದೀನಿ ಅಂತ. ಅಂದರೆ ಸ್ವಾಭಿಮಾನವನ್ನು ಒತ್ತೆ ಇಟ್ಟು ಯಾವ ಮತದಾರನು ಯಾವುದೇ ಸೌಲಭ್ಯವನ್ನು ಪಡಿಬಾರ್ದು. ಸೌಲಭ್ಯ ಪಡೆಯಲಿಕ್ಕೆ ಆತ ಯೋಗ್ಯ, ಅರ್ಹ.
ಸೌಲಭ್ಯ ಕೊಡಬೇಕಾದದ್ದು ನಮ್ಮ ಜವಾಬ್ದಾರಿ ಮತ್ತು ಕರ್ತವ್ಯ ಅಂತ ರಾಜಕಾರಣಿಗಳಿಗೆ ಗೊತ್ತಾಗಲಿ ಅನ್ನುವ ನಿಟ್ಟಿನಲ್ಲಿ ಮಾಡಿದಂಥ ಹೆಸರುಗಳಿವೆಲ್ಲ ಅಂತ ನನಗನ್ನಿಸ್ತಾ ಇರೋದು. ಅದು ಸರಿಯೋ ತಪ್ಪು ಅಂತ ತಾವು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ಈಗ ಈ UMEED ಅನ್ನುವಂಥ ಬಿಲ್ ಏನಿದೆ, ಬರುವಂಥ ಮಾರ್ಚ್ ಹತ್ತನೇ ತಾರೀಕು ಮತ್ತೆ ಬಜೆಟ್ನ ಮುಂದುವರೆದ ಸೆಷನ್ ಶುರುವಾಗತ್ತೆ ಸಂಸತ್ತಿನಲ್ಲಿ. ಸಂಸತ್ತಿನಲ್ಲಿ ಶುರುವಾದ ಸಂದರ್ಭದಲ್ಲಿ ಇದನ್ನು ಮಂಡನೆ ಮಾಡಲಾಗತ್ತೆ, ವೋಟಿಂಗಿಗೆ ಹಾಕಲಾಗತ್ತೆ. ಎಲ್ಲರೂ ಒಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ, ಏನಪ್ಪ ಅಂದರೆ NarendraModi ಅವರು ಎರಡು ಸರ್ಕಾರ ಮಾಡಿದರು. ಒಂದನೇದ್ದು ಎರಡುನೂರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಂಪೂರ್ಣ ಬಹುಮತದೊಂದಿಗೆ ಮಾಡಿದಂಥ ಸರ್ಕಾರ, ಎರಡುನೂರ ಎಂಬತ್ತೆರಡು ಸೀಟು. ಎರಡನೇ ಸಲ ಮುನ್ನೂರ ಮೂರು ಸೀಟು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ. ಆ ರೀತಿ ಬಹುಮತ ಇದ್ದಾಗ ಇಂಥದ್ದೊಂದು ವಕ್ಫ್ನಂಥ ಬಿಲ್ಲನ್ನು ಪಾಸ್ ಮಾಡೋದು ಭಾಳ ಸುಲಭ ಇತ್ತು. ಅವ್ರದೇ ಎಲ್ಲ ಶಾಸಕರು, ಸಂಸತ್ ಸದಸ್ಯರು ಇರ್ತಾರೆ, ಬಿಲ್ ಪಾಸ್ ಆಗೋದು ಸುಲಭ ಆಗಿಬಿಡತ್ತೆ. ಆವಾಗ ಮಾಡಲಾರ್ದೆ ಈಗ ಅಲ್ಪಮತದ ಸರ್ಕಾರ, ಇವ್ರು ಹೋಗಿ ಬಿ ಭವತಿ ಭಿಕ್ಷಾಂದೇಹಿ ಅಂತ ಒಂದು ಕಡೆ Nitishkumar ಕೇಳಬೇಕು, ಮತ್ತೊಂದು ಕಡೆ ChandrababuNaidu ಕೇಳಬೇಕು. ಅವರಿಬ್ಬರು ಮುಸ್ಲಿಂ ಪಂಗಡಗಳ ಮತಗಳ ಮೇಲೆ ನಿರ್ಭರ ಆಗಿರುವಂಥ ಜನ. ಈ ಸಂದರ್ಭದಲ್ಲಿ ಈ ಬಿಲ್ಲನ್ನು ತರಬೇಕಾದಂಥ ಅಗತ್ಯತೆ ಇತ್ತ? ಸರ್ಕಾರ ಇಕ್ಕಟ್ಟಿನಲ್ಲಿ ಸಿಲ್ಕೋದಿಲ್ವಾ? ಸಂದಿಗ್ಧತೆಗೆ ಸಿಲ್ಕೋದಿಲ್ವಾ? ಬಿಲ್ ಫೇಲ್ ಆಗಿಬಿಟ್ರೆ ಏನು? NarendraModi ಅವರ ಮಾನ ಮರ್ಯಾದೆ ಸರ್ಕಾರದ ಹೊರಟು ಹೋಗೋದಿಲ್ವಾ? ಒಂದು ಬಿಲ್ ಫೇಲ್ ಆಗೋದು ಅಂದರೆ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ ಅಂತ ಅರ್ಥ ಆಗಲ್ವಾ ಅಂತ ಎಲ್ಲ ರಾಜಕೀಯ ವಿಶ್ಲೇಷಕರು ರಾಷ್ಟ್ರೀಯ ವಾಹಿನಿಯಲ್ಲಿ ಇದೇ ದೊಡ್ಡ ಚರ್ಚೆ ಮಾಡ್ತಾ ಇದ್ದಾರೆ. ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಈ ಹಿಂದೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಮೂವತ್ತೈದು ಎನ್ನು ರದ್ದು ಮಾಡಿದರು NarendraModi ಸರ್ಕಾರ. ಆ ಸಂದರ್ಭದಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟ್ ಐದನೇ ತಾರೀಕು ಆಗಿರೋದು ಅದು. ಅಮಿತ್ ಶಾ ಅವರು ಮಂಡನೆ ಮಾಡಿ ಪಾಸ್ ಮಾಡಿದರು. ಮೊದಲು ರಾಜ್ಯಸಭೆಯಲ್ಲಿ ಪಾಸ್ ಮಾಡಿದರು, ನಂತರ ಲೋಕಸಭೆಯಲ್ಲಿ ಪಾಸ್ ಮಾಡಿದರು. ಯಾಕೆಂದರೆ ರಾಜ್ಯಸಭೆಯಲ್ಲಿ ಬಹುಮತ ಇರಲಿಲ್ಲ. ಅತ್ಯಂತ ಕಷ್ಟಕರವಾದಂಥ, ಕ್ಲಿಷ್ಟಕರವಾದಂಥ, ಪ್ರಯಾಸಕರವಾದಂಥ ಕೆಲಸ. ಅವರನ್ನು ಓಲೈಸಿ ಸರಿ ಮಾಡಿಕೊಂಡು ಸತ್ವ ಪರೀಕ್ಷೆ ಅನ್ನುವ ರೀತಿಯಲ್ಲಿ ಬಿಲ್ಲನ್ನು ರಾಜ್ಯಸಭೆಯಲ್ಲಿ ಪಾಸ್ ಮಾಡಿ ಲೋಕಸಭೆಯಲ್ಲಿ ಪಾಸ್ ಮಾಡಿದರು. ಹಾಗೆ ನೋಡಿದರೆ ರಾಷ್ಟ್ರಪತಿಯವರ ಅಂಕಿತ ಹಾಕಿದ ಮೇಲೆ ಆ ಬಿಲ್ ಪಾಸೇ ಅದು. ಯಾಕೆಂದರೆ ಯಾವ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಅನುಷ್ಠಾನಕ್ಕೆ ತಂದ್ರಲ್ಲ, ಅವಾಗ ಲೋಕಸಭೆಯಲ್ಲಿ ತಂದಿಟ್ಟು ಅದನ್ನು ಅನುಷ್ಠಾನಕ್ಕೆ ತಂದದ್ದಲ್ಲ, ರಾಷ್ಟ್ರಪತಿಯಿಂದ ಅಂಕಿತ ಹಾಕಿಸಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಅವತ್ತು ಜಾರಿ ಮಾಡಿದ್ದು ಜವಾಹರ್ಲಾಲ್ ನೆಹರು. ಅದಾದ್ಮೇಲೆ ಲೋಕಸಭೆಯಲ್ಲಿ ಇಟ್ಟು ಪಾಸ್ ಮಾಡೋಕ್ಕಾದ ಅಗತ್ಯ ಇಲ್ಲ. ಆದರೆ ಜನಮತದೊಂದಿಗೆ, ಅಂದರೆ ಜನಪ್ರತಿನಿಧಿಗಳು ಕೂಡ ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ ಅನ್ನುವಂಥ ಸಿಂಧುತ್ವ ದೊರಕಲಿ, ನಾಳೆ ಸುಪ್ರೀಂ ಕೋರ್ಟ್ಗೆ ಹೋದಾಗ ನಮ್ಗೆ ಹಿನ್ನಡೆ ಆಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಬಿಲ್ಲನ್ನು ಪಾಸ್ ಮಾಡಿಸ್ತಾರೆ NarendraModi. ಅಲ್ಲಿಂದ ಇಲ್ಲಿವರೆಗೂ ನೋಡ್ತಾ ಬನ್ನಿ, ಅಲ್ಲಿಂದ ಇಲ್ಲಿವರೆಗೂ ಸರ್ಕಾರದಲ್ಲಿದ್ದಂಥ ವ್ಯವಸ್ಥೆ ಹೇಗಿತ್ತು? ಬಹುಮತ ಇತ್ತು, ಮುನ್ನೂರ ಮೂರು ಸೀಟ್ ಇದ್ವು, ಎಲ್ಲ ಇದ್ವು. ಆ ಮುನ್ನೂರ ಮೂರು ಸೀಟ್ ಇದ್ದಾಗ ಕಳೆದ ಐದು ವರ್ಷಗಳಲ್ಲಿ ಭಾರತ ಸರ್ಕಾರದ ಮೇಲೆ ಯಾವ ರೀತಿ ವಿದೇಶಿ ಆಕ್ರಮಣ ಇತ್ತು ಅನ್ನೋದನ್ನು ಆಲೋಚನೆ ಮಾಡಿ. ಒಂದು ಕಡೆ GeorgeSoros ಹೇಳ್ತಾರೆ ಸರ್ಕಾರವನ್ನು ಕೆಡವೇ ಕೆಡವುತ್ತೇನೆ ಅಂತಾರೆ, ಇನ್ನೊಂದು ಕಡೆ HindenbergResearch ಬರುತ್ತೆ, ಸರಿಯಾಗಿ ಇನ್ನೇನು ಸಂಸತ್ ಅಧಿವೇಶನ ಶುರು ಆಗಬೇಕು, ಅದಕ್ಕಿಂತ ಒಂದು ವಾರ ಮುಂಚೆ ತನ್ನ ವರದಿಯನ್ನು ಬಿಡುಗಡೆ ಮಾಡುತ್ತೆ. ಇಡೀ ದೇಶಾದ್ಯಂತ ಅಲ್ಲೋಲ ಕಲ್ಲೋಲ ಮಾಡುವಂಥ ಪ್ರಯತ್ನ ನಡೆಯುತ್ತೆ. ಅದಾದ ಮೇಲೆ ಸೆಬಿ ಸ್ಕ್ಯಾಮ್ ಅಂತ ತೆಗಿತಾರೆ. ಸೆಬಿಯ ಚೇರ್ಮನ್ನೇ ಸರಿ ಇಲ್ಲ, ಇವರು ಸಿಂಗಾಪುರ್ನಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತಾರೆ. ಅದ್ರ ಜೊತೆ Pegasus ಅನ್ನುವಂಥದ್ದು ಒಂದು ಬರುತ್ತೆ. ಇದೆಲ್ಲವೂ ಕೂಡ ಬಹುಮತದ ಸರ್ಕಾರ ಇದ್ದಾಗ NarendraModi ಎದುರಿಸಿದಂಥ ಸವಾಲುಗಳು, ಸತ್ವ ಪರೀಕ್ಷೆ. ಈಗ ಪರಿಸ್ಥಿತಿ ಹೇಗಿದೆ? ಈಗ ಮೊದಲನೇದಾಗಿ ಅಮೇರಿಕೆಯಲ್ಲಿ ಸರ್ಕಾರ ಬದಲಾಗಿದೆ. ಡೊನಾಲ್ಡ್ ಟ್ರಂಪ್ ಬಂದು ಕೂತಿದ್ದಾರೆ. GeorgeSoros ಗಂಟು ಮೂಟೆ ಕಟ್ಟಿ ವಾಪಸ್ ಹೋಗಿದ್ದಾರೆ. HindenbergResearch ಅನ್ನುವಂಥ ಉಪದ್ರವಿ ಅಂಗಡಿ ಬಾಗಿಲು ಹಾಕಿ ಆಗಿ ಹೋಗಿದೆ. ಈ ದೇಶದ ಎಡಚರೆಲ್ಲ ಸೋತು ಹೈರಾಣಾಗಿ ನಿರ್ವಿಣ್ಣಾಗಿ ಹೋಗಿದ್ದಾರೆ. ಹೋರಾಟ ಮಾಡುವ ಸ್ಥಿತಿಯಲ್ಲಿಲ್ಲ. ಜೊತೆಗೆ ನಡೆದ ಎಲ್ಲ ಚುನಾವಣೆಗಳಲ್ಲಿ ವಿಪಕ್ಷಗಳು ನಿರಂತರವಾಗಿ ಸೋಲನ್ನು ಕಾಣ್ತಾ ಇದ್ದಾವೆ. ಹರಿಯಾಣ ಇರಬಹುದು, ದಿಲ್ಲಿ ಇರಬಹುದು, ಜಮ್ಮು ಇರಬಹುದು, ಎಲ್ಲ ಕಡೆ ನೋಡಿ, ಎಲ್ಲ ಕಡೆ ನಿರಂತರವಾಗಿ ಕಾಂಗ್ರೆಸ್ಸು ಸೋಲನ್ನೇ ಕಂಡಿರೋದು. ಹೀಗಾಗಿ ನೈತಿಕವಾಗಿ ಹೋರಾಡುವಷ್ಟು ಶಕ್ತಿ ಕಾಂಗ್ರೆಸ್ ಎನ್ನುವಂಥ ರಾಷ್ಟ್ರೀಯ ಪಕ್ಷಕ್ಕೆ ಇವತ್ತು ಉಳ್ಕೊಂಡಿಲ್ಲ. ಇನ್ನು ಬಿಹಾರದಲ್ಲಿ Nitishkumar Nitishkumar ಈಗ ಈ ಬಿಲ್ಗೆ ನಾನು ಪಾಸ್ ಮಾಡಲಿಕ್ಕೆ ನಾನು ಒಪ್ಪಿಗೆ ಇಲ್ಲ ಅಂತ ಹೇಳಿದರೆ NarendraModi ಸರ್ಕಾರಕ್ಕೆ ಇಕ್ಕಟ್ಟಾಗತ್ತೆ ಅಂತ ಯಾರು ಬೇಕಾದರೂ ಅರ್ಥ ಮಾಡ್ಕೋಬೋದು. ಹದಿನಾರು ಮತಗಳಿದಾವೆ ಅವ್ರ ಕಡೆ. ಆದರೆ ನಿತೀಶ್ ಕುಮಾರ್ಗೆ ಎದುರುಗಡೆ ಇರೋದು ನವೆಂಬರ್ನಲ್ಲಿ ವಿಧಾನಸಭಾ ಚುನಾವಣೆ. NarendraModi ಅವರ ಬೆಂಬಲವಿಲ್ಲದೆ, NarendraModi ಅವರು ಆತನಿಗೆ ಸಾಥ್ ಕೊಡದೆ ಈ ಬಾರಿಯ ಬಿಹಾರದ ಚುನಾವಣೆ ಮಾಡಲಿಕ್ಕೆ ನಿತೀಶ್ ಕುಮಾರ್ಗೆ ಸಾಧ್ಯವೇ ಇಲ್ಲ. ಈ ಕಡೆ ChandrababuNaidu ChandrababuNaidu ತನ್ನ ರಾಜ್ಯಕ್ಕೆ ಏನು ಬೇಕು ಎಲ್ಲ ಸವಲತ್ತುಗಳನ್ನು NarendraModi ಅವರ ಜೊತೆ ಪಡೆಯುವ ಮೂಲಕ ಆತ ಎನ್ ಡಿ ಎ ಭಾಗ ಅಲ್ಲ, ಭಾರತೀಯ ಜನತಾ ಪಾರ್ಟಿಯ ಭಾಗ ಎನ್ನುವ ರೀತಿಯಲ್ಲಿ ಇವತ್ತಿನ ದಿವಸ ಅವರು ಕಂಗೊಳಿಸ್ತಾ ಇದ್ದಾರೆ. ಹೀಗಾಗಿ Chandrababu Naidu ಇದಕ್ಕೆ ವಿರೋಧ ಮಾಡಲಾರ. Nitishkumar ಚುನಾವಣೆ ಇರೋದ್ರಿಂದ ಕಾರಣಕ್ಕೋಸ್ಕರ ಇದಕ್ಕೆ ಅಸ್ತು ಅನ್ನಲೇಬೇಕಾದಂಥ ಅನಿವಾರ್ಯತೆ ಇದೆ. ಜೊತೆಗೆ ಸ್ವತಂತ್ರ ಪಕ್ಷಗಳು ಯಾವ್ಯಾವ ಇದಾವೆ, ಸಣ್ಣ ಪುಟ್ಟ ಪಕ್ಷಗಳು ಒಂದಿಷ್ಟಿದ್ದಾವೆ, ಸಂಸದರಿದ್ದಾರೆ, ಅವರೆಲ್ಲ ಕೂಡ NarendraModi ಅವರ ಅಮಿತ್ ಶಾ ಅವರು ಇದ್ರ ಕುರಿತಾಗಿ ಈಗ ಮಾತುಕತೆಯನ್ನು ನಡೆಸಿದ್ದಾರೆ. ಎಲ್ಲಕ್ಕಿಂತ ಭಾಳ ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿದ್ದೇನೆಂದರೆ, ಕಳೆದ ಎರಡು ಬಾರಿ ಲೋಕಸಭೆಯಲ್ಲಿ ಬಹುಮತ ಇದ್ದರೂ ಕೂಡ ರಾಜ್ಯಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಎನ್ ಡಿ ಎಗೆ ಬಹುಮತ ಇರಲಿಲ್ಲ. ತುಂಬ ಪ್ರಯಾಸಪಟ್ಟು ಪ್ರತಿಯೊಂದು ಬಿಲ್ಲನ್ನು ಪಾಸ್ ಮಾಡಿಸ್ಬೇಕಾದ ಅಗತ್ಯತೆ ಇತ್ತು. ಮೊನ್ನೆ ಡಿಸೆಂಬರ್ಗೆ ಸಂಪೂರ್ಣ ಬಹುಮತದಲ್ಲಿ ಎನ್ ಡಿ ಎ ಇವತ್ತಿನ ಕಾಲಘಟ್ಟದಲ್ಲಿ ಇದೆ. ಈ ಸಂದರ್ಭವನ್ನು ನೋಡಿ NarendraModi ಈ ಬಾರಿಯ ಅಧಿವೇಶನದ ಸಂದರ್ಭದಲ್ಲಿ ಇದನ್ನು ಮಂಡಿಸ್ತಾ ಇದ್ದಾರೆ. ಅಲ್ಲಿಗೆ ಯಶಸ್ಸು ಖಚಿತ ಅಂತ ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.